ಶುಗರ್ 10 ವರ್ಷದಿಂದ ಇದೆ. ಪ್ಯಾಂಕ್ರಿಯಾಟಿಕ್ ಸ್ಟೋನ್ ಇವಾಗ 3 ವರ್ಷದಿಂದ ಡಯಾಗ್ನೋಸಿಸ್ ಆಗಿದ್ದು, ಅಂಡ್ ಫ್ಯಾಟಿ ಲಿವರ್ ಇತ್ತೀಚೆಗೆ ಈಗ ಒಂದು ತಿಂಗಳಲ್ಲಿ. ಇದು ಎಲ್ಲದೂ ಒಂದೇ ಕಾರಣದಿಂದ ಬಂದಿರೋದು. ಸೊ ಪ್ಯಾಂಕ್ರಿಯಾಟಿಕ್ ಸ್ಟೋನ್ ಅಂತಂದ್ರೆ ಬೇರೆ ಅಂತ ಅಲ್ಲ, ಪ್ಯಾಂಕ್ರಿಯಾಟಿಕ್ ಫ್ಲೂಯಿಡ್ ಅಲ್ಲಿ ಸಾಲಿಡಿಫೈ ಆಗ್ತಾ ಬರುತ್ತೆ. ಅದರಲ್ಲೂ ಯಾವಾಗ ಹೈ ಕ್ಯಾಲ್ಸಿಯಂ ಡಿಪಾಸಿಟ್ ಇದ್ದಾಗ. ಸೊ ಅದು ಸ್ಟೋನ್ ಆಗಿ ಕೂತಿರುತ್ತೆ ಅಷ್ಟೇ. ಅದೆಂಥದ್ದು ಮತ್ತೆ ಬೇರೆ ದೊಡ್ಡ ಸಮಸ್ಯೆ ಅಂತಲ್ಲ. ಇಲ್ಲಿ ಮೇನ್ ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನ್ ಹೇಳಿ? ಶುಗರ್. ನೀವು ಶುಗರನ್ನು ನೀಟಾಗಿ ಮ್ಯಾನೇಜ್ ಮಾಡದೇ ಇರೋದೇ ಅದಕ್ಕೆ ಕಾರಣ. ನೋಡಿ, ಇವಾಗ ಫಾಸ್ಟಿಂಗ್ ಅಲ್ಲಿ 206, ಆಹಾರದ ನಂತರ 275, HbA1c 9.77. ಅಂದ್ರೆ ಅದರ ಅರ್ಥ ನೀವು ಇವಾಗ ಮಾಡ್ತಾ ಇರುವಂತಹ ಪಥ್ಯವಾಗಿರ್ಬೋದು ಅಥವಾ ನೀವೀಗ ತಗೊಳ್ತಾ ಇರುವಂತಹ ಔಷಧಿ ಆಗಿರ್ಬೋದು, ಎರಡೂ ಕೂಡ ನಿಮ್ಮ ಶುಗರನ್ನ ಕರೆಕ್ಟಾದ ಸರಿಯಾದ ರೀತಿಯಲ್ಲಿ ರೆಗ್ಯುಲೇಟ್ ಮಾಡುವಲ್ಲಿ ಫೇಲ್ ಆಗ್ತಾ ಇದೆ. ಆ ಶುಗರಿಂದ ಬೈ ಪ್ರಾಡಕ್ಟ್ಗಳಿವೆಲ್ಲ. ಈಗ ಫ್ಯಾಟಿ ಲಿವರ್ ಬಂದಿರೋದು ಯಾಕೆ ಅಂತ ಹೇಳ್ತೇನೆ. ಈಗ ಶುಗರ್ ಜಾಸ್ತಿ ಆದಾಗ ಬ್ಲಡ್ ಅಲ್ಲಿ ಶುಗರ್ ಮೊಲಿಕ್ಯೂಲ್ಸ್ಗಳು ಜಾಸ್ತಿ ಆಗ್ತಾ ಬರುತ್ತೆ. ಆವಾಗ ನಿಮ್ಮಲ್ಲಿ ಆಲ್ರೆಡಿ ಡಯಾಬಿಟಿಕ್ ಪೇಷಂಟ್ ಆಗಿರೋದ್ರಿಂದ, ಇನ್ಸುಲಿನ್ ಕೊರತೆ ಇರೋದ್ರಿಂದ ಏನಾಗುತ್ತೆ, ಆ ಶುಗರ್ ಏನ್ ಮಾಡ್ಬೇಕಾಯ್ತು, ಆ ರಕ್ತ ತಗೊಂಡೋಗಿ ಜೀವಕೋಶಕ್ಕೆ ಕೇಳುತ್ತೆ ನಿಂಗ್ ಬೇಕಾ ಅಂತ. ಬಟ್ ಯಾರಲ್ಲಿ ಇನ್ಸುಲಿನ್ ತೊಂದರೆ ಅಂದ್ರೆ ಡಯಾಬಿಟಿಕ್ ಆಗಿರ್ತಾರೋ ಅವರ ಜೀವಕೋಶಗಳು ಕಿವಿ ಮುಚ್ಕೊಂಡ್ ಬಿಟ್ಟಿರ್ತವೆ. ಈ ಬ್ಲಡ್ ಹೋಗಿ ಎಷ್ಟು ಕದ ತಟ್ಟಿದ್ರು ತಗೋ ನೀನು ಇದನ್ನ, ಗ್ಲೂಕೋಸ್ ನನ್ನಲ್ಲಿ ಜಾಸ್ತಿ ಇದೆ ಅಂತ ಕೊಟ್ರೆ ಜೀವಕೋಶದ ಒಳಗೆ ರಿಸೀವ್ ಆಗಲ್ಲ, ಅದು ಬ್ಲಡ್ ಅಲ್ಲೇ ಉಳಿಯುತ್ತೆ. ಹೋಗ್ಲಿ ಅಂತ ಮಸಲ್ ಟಿಶ್ಯೂಗೆ ಹೋಗುತ್ತೆ, ಮಾಂಸಖಂಡಗಳಿಗೆ, ನೀನಾದ್ರೂ ತಗೋ. ಮತ್ತೆ ಅಗೇನ್ ಡಯಾಬಿಟಿಸ್ ಇರೋ ಕಾರಣ ಮಸಲ್ಸ್ಗಳು ಕೂಡ ರಿಸೀವ್ ಮಾಡೋದಿಲ್ಲ, ಮಸಲ್ಸ್ಗಳು ಕೂಡ ಬ್ಲಡ್ ಅಲ್ಲಿರುವಂತಹ ಶುಗರ್ ಲೆವೆಲ್ ಅನ್ನ ತಗೊಳ್ಳೋದಿಲ್ಲ. ಅನ್ಲೆಸ್ ಅಂಡ್ ಅಂಟಿಲ್ ನೀವು ಚೆನ್ನಾಗಿ ವ್ಯಾಯಾಮ ಎಲ್ಲ ಕೊಟ್ರೆ, ಪ್ರತಿನಿತ್ಯ ನಿಯಮಿತವಾಗಿ ವ್ಯಾಯಾಮನೋ ಫಿಸಿಕಲ್ ಆಕ್ಟಿವಿಟಿ ಚೆನ್ನಾಗಿ ಇಟ್ರೆ, ಆಗ ಮಸಲಿಗೆ ಫುಡ್ ಬೇಕಲ್ಲ, ಅವಾಗ ಅದು ಸ್ವಲ್ಪ ಮಟ್ಟಿಗೆ ರಕ್ತದಲ್ಲಿರುವಂತಹ ಶುಗರ್ ಅನ್ನ ತಗೊಳುತ್ತೆ. ಬಟ್ ಈ ಮಸಲು ತಗೊಳ್ತಾ ಇಲ್ಲ, ಜೀವಕೋಶಗಳು ತಗೊಳ್ತಿಲ್ಲ ಅಂದಾಗ ಆ ಬ್ಲಡ್ ಏನ್ ಮಾಡುತ್ತೆ, ಹೋಗಿ ಲಿವರಿಗೆ ಕೊಡತ್ತದನ್ನ. ಲಿವರ್ ಏನ್ ಮಾಡುತ್ತೆ, ಅದನ್ನ ಟ್ರೈಗ್ಲಿಸರೈಡ್ ಆಗಿ ಸ್ಟೋರ್ ಮಾಡ್ತಾ ಬರುತ್ತೆ ಇನಿಷಿಯಲಿ. ಬಟ್ ಮತ್ತೆ ಮತ್ತೆ ಪುನಃ ಹೀಗೆ ಆಗ್ತಿದ್ದಾಗ ಅದು ಸುಸ್ತಾಗಿ ತಾನು ಕನ್ವರ್ಟ್ ಮಾಡೋದು ಬಿಟ್ಟು ಕೂತ್ ಬಿಡುತ್ತೆ, ತನ್ನಲ್ಲೇ ಇಟ್ಕೊಳ್ಳುತ್ತೆ. ಇದು ಎಷ್ಟು ಬ್ಲಡ್ ತಗೊಂಡು ಹೋಗಿ ಕೊಟ್ರು ಎಲ್ಲವೂ ಲಿವರ್ ಅಲ್ಲಿ ಸ್ಟೋರ್ ಆಗ್ತಾ ಬರುತ್ತೆ. ಅಂಡ್ ಅದನ್ನೇ ನಾವು ಫ್ಯಾಟಿ ಲಿವರ್ ಅಂತ ಹೇಳುದು. ಸೊ ನಿಮ್ಮ ಇಷ್ಟು ವರ್ಷಗಳ ಶುಗರ್ ಏನ್ ಡಯಾಗ್ನೋಸ್ ಆದ ಜರ್ನಿ ಇದೆ, ಅದರ ಪ್ರತಿಫಲವಾಗಿ ಇವತ್ತು ಫ್ಯಾಟಿ ಲಿವರ್ ಕಾಣಿಸ್ಕೊಳ್ತಾ ಇರೋದಷ್ಟೇ. ಸೊ ಇದಕ್ಕೆ ಹಾಗಾದ್ರೆ ಮದ್ದೆಂತದ್ದು? ಒಂದನೇದಾಗಿ ತುಂಬಾ ಸ್ಟ್ರಿಕ್ಟ್ ಆದಂತಹ ಡಯಟ್. ಎರಡನೇದಾಗಿ ನೀವು ತಗೊಳ್ತಾ ಇರುವಂತಹ ಈಗ ಔಷಧಿಯನ್ನು ನಾವು ಬದಲು ಮಾಡೋಣ. ಔಷಧಿ ಈಗ ನಾನು ಕೊಡ್ತೇನೆ ನಿಮಗೆ, ಆಯ್ತಾ? ಕರೆಕ್ಟಾಗಿ ಈ ಔಷಧಿ ತಗೋಬೇಕು. ಆಹಾರದಲ್ಲಿ ಸಕ್ಕರೆ, ಬೆಲ್ಲ, ಜೇನುತುಪ್ಪ, ಸಿಹಿಯ ಯಾವುದನ್ನು ಮುಟ್ಟಬಾರ್ದು. Because already ದೇಹದಲ್ಲಿ ಇಷ್ಟು ಇದೆ. ಸೊ ಈ ಸಿಹಿಯನ್ನ ಹಂಚ್ಕೊಳ್ಳಿಕ್ಕೆ, ಎಲ್ಲ ದೇಹದ ಅಂಗಾಂಗಗಳಿಗೆ ತಲುಪೋ ಹಾಗೆ ಮಾಡ್ಲಿಕ್ಕೇನೆ ದೇಹ ಕಷ್ಟಪಡ್ತಿದೆ. ಮತ್ತೆ ನಾವು ಪುನಃ ಓ ಸುಸ್ತಾಗ್ತಿದೆ ಅಂತ ತಿನ್ನೋದು, ಬಟ್ ಸುಸ್ತಾದ್ರೂ ಸಹ ನೀವು ತಿಂದ್ರೂ ಸಹ ಅದು ಜೀವಕೋಶಕ್ಕೆ ಹೋಗೋದಿಲ್ಲ, ಬ್ಲಡ್ ಅಲ್ಲೇ ಉಳ್ಕೊಳ್ತದೆ. ಹಾಗಾಗಿ ಸ್ಟ್ರಿಕ್ಟ್ ಆಗಿ ಪಥ್ಯ ಮಾಡಬೇಕು.
ಎಲ್ಲದನ್ನು ಎಲ್ಲ, ಈವನ್ ಫ್ರುಕ್ಟೋಸ್ ಆದರೂ ಬಂತು, ಫ್ರೂಟಲ್ಲಿರೋ ಶುಗರ್ ಕೂಡ ಫ್ರುಕ್ಟೋಸೆ ಅಲ್ವಾ? ಅಂದರೆ ಬೇಸಿಕಲಿ ನಾವೆಂತ ತಿಂದರೆ ಸಹ ನಮ್ಮ ದೇಹ ಅದನ್ನೆಲ್ಲ ಬ್ರೇಕ್ ಡೌನ್ ಮಾಡುತ್ತೆ, ಬೇರೆ ಬೇರೆ ಚಿಕ್ಕ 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 ಮಾಲಿಕ್ಯೂಲ್ಸ್ಗಳಾಗಿ ಅದರ ಮೂಲಭೂತವಾದ ಗುಣಕ್ಕೆ. ಈಗ ನಾವು ಅನ್ನ ತಿಂದ್ರೂ ಅದು ಶುಗರ್ ಮಾಲಿಕ್ಯೂಲ್ಸ್ ಆಗಿಯೇ ಬ್ರೇಕ್ ಡೌನ್ ಆಗೋದು, ನಾವು ಚಪಾತಿ ತಿಂದ್ರೂ ಶುಗರ್ ಮಾಲಿಕ್ಯೂಲ್ ಆಗಿಯೇ ಬ್ರೇಕ್ ಡೌನ್ ಆಗೋದು, ಎಲ್ಲದೂ ಸಹ ಒಳಗಡೆ. ಸೊ ಸ್ವಲ್ಪ ದಿನಗಳ ಕಾಲ ತುಂಬ ಸ್ಟ್ರಿಕ್ಟ್ ಆಗಿ ಅವಾಯ್ಡ್ ಮಾಡಿ ಎಲ್ಲದನ್ನು. ಔಷಧಿಯನ್ನು ಕರೆಕ್ಟಾಗಿ ತಗೊಳ್ಳಿ, ಜೊತೆಗೆ ವ್ಯಾಯಾಮ ಮಾಡಲೇಬೇಕು. ಅಲ್ಲಿ ಬೇರೆ ವ್ಯಾಯಾಮಕ್ಕೆ ಬೇರೆ ಸಬ್ಸ್ಟಿಟ್ಯೂಟ್ ಇಲ್ಲ. ಅಂದರೆ ಕೆಲವ್ರು ಏನು ಮಾಡ್ತಾರೆ, ಬರೀ ಡಯಟ್ ಅಷ್ಟೇ ಮಾಡ್ತಾರೆ, ವ್ಯಾಯಾಮ ಮಾಡೋದಿಲ್ಲ. ಮತ್ತೆ ಹೇಳು ನಾನು ಸ್ಟ್ರಿಕ್ಟು ಮೇಡಮ್, ಸಿಕ್ಕಾಪಟ್ಟೆ ಸ್ಟ್ರಿಕ್ಟು, ಮತ್ತೆ ನಾನು ತೋರ ಇಲ್ಲ ಅಲ್ಲ. ಜನರ ತಲೆಯಲ್ಲಿ ಎಂತ ಅಂದರೆ ತೋರ ಇದ್ದವರಷ್ಟೇ ವ್ಯಾಯಾಮ ಮಾಡಿ ಸಣ್ಣ ಆಗೋದು ಅಂತ. ಸಣ್ಣ ಆಗ್ಲಿಕ್ಕಲ್ಲ, ಇಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಇದರ ಸ್ಟೋರಿ ಹೇಳಿದ್ನಲ್ಲ, ಮಸಲ್ ಟಿಶ್ಯೂಗಳು ಕೂಡ ಈ ಶುಗರನ್ನು ತಗೋಬೇಕು ಅಂತಂದ್ರೆ ವ್ಯಾಯಾಮ ಮಾಡಲೇಬೇಕು. ಇನ್ನು ಕೆಲವರು ಇರ್ತಾರೆ ಬರೀ ವ್ಯಾಯಾಮ ಮಾಡುದು, ಸರ್ರಿ ಬೆಳಗ್ಗೆ ಸಂಜೆ ಎಲ್ಲ ಜಿಮ್ಮಿಗೆ ವ್ಯಾಯಾಮ ಯೋಗ ಎಲ್ಲ ಮಾಡುದು, ತಿನ್ನೋದು ಬೇಕಾಬಿಟ್ಟಿ ತಿನ್ನೋದು, ಎರಡೂ ತಪ್ಪೆ. ಇಲ್ಲಿ ಎರಡೂ ತಪ್ಪೆ. ಎರಡರದ ಅದು ಹೆಂಗೆ ಅಂತಂದ್ರೆ, ಈಗ ಒಂದು ಈ ಲೋಟದಲ್ಲಿದ್ದ ತೂತಿದ್ದಂಗೆ ಅಂತ. ಈಗ ನಾ ಡಯಟ್ ಮಾಡ್ತಿಲ್ಲ ಅಂದ್ರೆ ಅದು ಒಂದು ತೂತು, ವ್ಯಾಯಾಮ ಮಾಡ್ತಿಲ್ಲ ಅಂದ್ರೆ ಅದು ಇನ್ನೊಂದು ತೂತು. ಈ ಲೋಟದಲ್ಲಿ ಈಗ ನಾನು ನೀರು ಹಾಕಿ ಹಿಡಿದಿಡ್ಬೇಕಂತಂದ್ರೆ ಯಾವ ತೂತಿದ್ರೂ ನೀರು ಸೋರುದೇ ಅಲ್ವಾ? ಅದ್ರಲ್ಲಿ ಇನ್ ಕೆಲವರು ಡಯಟು ಮಾಡೋದಿಲ್ಲ, ವ್ಯಾಯಾಮನೂ ಮಾಡೋದಿಲ್ಲ ಅಂದ್ಮೇಲೆ ಎರಡೂ ತೂತು. ಅವಾಗೇನಾಯ್ತು, ಇನ್ನೂ ಫಾಸ್ಟ್ ಆಗಿ ನೀರು ಖಾಲಿ ಆಗತ್ತೆ. ನಮ್ಮ ಆರೋಗ್ಯ ಅನ್ನೋದು ಹಾಗೆ. ಈಗಿದ ಆರೋಗ್ಯ ಅನ್ನುವಂಥದ್ದು ಒಂದು ಲೋಟ ಅಂತಂದ್ರೆ, ಇಲ್ಲಿ ನಾನು ಸ್ಟ್ರೆಸ್ ತಗೊಳ್ಳೋದು ಒಂದು ದೊಡ್ಡ ತೂತು, ಆಹಾರ ಸರಿಯಾಗಿ ತಗೊಳ್ಳದೆ ಇರೋದು, ಪಥ್ಯ ಮಾಡದೇ ಇರೋದು ಒಂದು ತೂತು, ವ್ಯಾಯಾಮ ಮಾಡದೇ ಇರೋದು ಮತ್ತೊಂದು ತೂತು, ಆಯ್ತಾ? ಅದ್ರ ಹೊರತಾಗಿ ಬೇರೆ ಬೇರೆ ರೀತಿಯ ಕೆಮಿಕಲ್ ಅಥವಾ ಜಂಕ್ ಅಥವಾ ಕಲರ್ ಇರುವಂಥದ್ದು, ಕೆಮಿಕಲ್ ಇರೋದು, ಪೆಸ್ಟಿಸೈಡ್ ಇರೋ ಫುಡ್ ಎಲ್ಲ ನಾವು ತಿಂದಾಗ ಅದು ಇನ್ನೊಂದು ತೂತು. ಹಾಗೆ ನೋಡಿದ್ರೆ ನಮ್ಮ ಈ ಲೋಟದಲ್ಲಿ ತೂತೆ ಜಾಸ್ತಿ ಉಂಟು, ಇನ್ನು ಆರೋಗ್ಯ ಎಲ್ಲಿ ನಿಲ್ತದೆ ಇದರಲ್ಲಿ? ಸೊ ಒಂದೊಂದಾಗಿ ಅದನ್ನೆಲ್ಲ ನಾವು ಕರೆಕ್ಟಾಗಿ ರಿಪೇರಿ ಮಾಡಬೇಕು. ನಮ್ಮ ದೇಹಕ್ಕೆ ರೂಟ್ ಲೆವೆಲಿಂದ ಅದನ್ನು ಸರಿ ಮಾಡ್ತಾ ಬರಲಿಕ್ಕೆ ನಾವು ಸಹಾಯ ಮಾಡಬೇಕು. ಹಾಗಾಗಿ ಔಷಧಿಯಿಂದ ಮಾಡೋ ಕರೆಕ್ಷನ್ ನಾನು ಮಾಡ್ತೇನೆ. ಆಹಾರದಲ್ಲಿ ಮತ್ತು ದಿನಚರಿಯಲ್ಲಿ ನೀವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಬೇಕು. ಸರಿಯಾದ ವ್ಯಾಯಾಮ ಪ್ರತಿನಿತ್ಯ ಯಾವುದಾದ್ರೂ ಮಾಡಿ, ಸಿಂಪಲ್ ಆಗಿರೋದು ಮಾಡಿ. ಅಥವಾ ಯಾವುದಾದ್ರೂ ಒಂದು ಯೋಗ ಕ್ಲಾಸ್ ಸೇರ್ಕೊಳ್ಳಿ. ಇಲ್ಲ ನಿಮಗೆ ಡ್ಯಾನ್ಸ್ ಇಷ್ಟ ಅಂತಂದರೆ ಪ್ರತಿನಿತ್ಯ ಡ್ಯಾನ್ಸ್ ಮಾಡಿ. ಇಲ್ಲ ಮಕ್ಕಳ ಮನೇಲಿ ಇದ್ದರೆ ನೀವು ಮಕ್ಕಳ ಜೊತೆಲಿ ಆಟ ಆಡಿ, ಮುಟ್ಟು ಆಟವೋ ಬ್ಯಾಡ್ಮಿಂಟನ್ನೋ ಶಟಲ್, ಏನಿಲ್ಲ ಅಂದರೆ ಒಂದು ಜಾಗಿಂಗ್ ಹೋಗಿ ಬನ್ನಿ. ಜಾಗಿಂಗ್ ಹೋಗೋದು, ರನ್ನಿಂಗ್ ಹೋಗೋದು, ಸ್ಕಿಪ್ಪಿಂಗ್ ಮಾಡೋದು, ಯಾವುದಾದ್ರೂ ಒಂದು ಕನಿಷ್ಠ 20 ನಿಮಿಷಗಳ ಕಾಲ ವ್ಯಾಯಾಮ ಮಾಡಲೇಬೇಕು. ಈಗ ಅಯ್ಯೋ ಮನೇಲೇ ತುಂಬ ಕೆಲಸ ಆಗತ್ತೆ, ಆಹಾ, ಕೆಲಸಕ್ಕೂ ವ್ಯಾಯಾಮಕ್ಕೂ ವ್ಯತ್ಯಾಸ ಇದೆ. ಮನೆಯಲ್ಲಿ ಮಾಡುವ ಕೆಲಸ ಎಲ್ಲ ವ್ಯಾಯಾಮ ಅಲ್ಲ.
ಮನೇಲಿ ಕೆಲಸ ಇರಲಿ ಇಲ್ಲದಿರಲಿ ವ್ಯಾಯಾಮ ಮಾಡಲೇಬೇಕು. ಮತ್ತೆ ಮನೆಯಲ್ಲಿ ಸಹ ಇಡೀ ದಿನ ನಮ್ಮನ್ನು ನಾವು ಆಕ್ಟಿವ್ ಆಗಿ ಇಟ್ಕೋಬೇಕು. ಅಂದ್ರೆ ಕೂತಲ್ಲೇ ಕೂತು ಬಿಡ್ಲಿಕ್ಕಿಲ್ಲ. ಈಗ ಅಂದ್ರೆ 1 ತಾಸು ಜಿಮ್ ಮಾಡೋದು, ಮತ್ತೆ 23 ತಾಸು ಕೂತು ಬಿಡೋದು, ಹಂಗಾಗ್ಲಿಕ್ಕಿಲ್ಲ. ಫುಲ್ ಡೇನು ನಾವು ಆಕ್ಟಿವ್ ಆಗಿರ್ಬೇಕು. ಬಟ್ ಫಿಸಿಕಲ್ಲಿ ವ್ಯಾಯಾಮ ಅನ್ನೋದನ್ನು ಒಂದು 20 ನಿಮಿಷ ಆದರೂ ಮಾಡಬೇಕು, ಆಯ್ತಾ? ಮತ್ತೆ ಆಹಾರದಲ್ಲಿ ನೋಡಿ ಕೊಬ್ಬಿನ ಪ್ರಮಾಣ ಇರ್ಬೋದು, ಮತ್ತೆ ಈ ಒಂದು ಪ್ರೊಸೆಸ್ಡ್ ಫುಡ್ ಅಂತ ಹೇಳ್ತೇವೆ, ಬಿಸ್ಕಿಟು, ಬ್ರೆಡ್ಡು, ಬನ್ನು, ಟೋಸ್ಟು ಇದೆಲ್ಲ ಬಿಡಬೇಕು. ಬೇಯಿಸಿದ ತರಕಾರಿ ತಿನ್ನಬೇಕು. ಆಹಾರ ತಗೊಳ್ಳಿ, ಅನ್ನ ಆದರೂ ತಗೊಳ್ಳಿ, ಚಪಾತಿ ಆದರೂ ತಗೊಳ್ಳಿ, ಅದು ತೊಂದರೆ ಇಲ್ಲ. ಆದರೆ ನೀವು ತಗೊಳ್ಳುವಂಥ ಆಹಾರ ನಿಮ್ಮ ಹಸಿವಿಗಿಂತ ಸ್ವಲ್ಪ ಕಡಿಮೆ ಇರಬೇಕು. ಆಗ ಮಾತ್ರ ಶುಗರ್ ಕಂಟ್ರೋಲಿಗೆ ಬರ್ತದೆ. ಅಲ್ಲ, ನಾವು ಈಗ ಅನ್ನ ಬೇಡ ಅಂತ ಈಗ ನೋಡಿ, ಅನ್ನ ತಿಂದರೆ ಇಷ್ಟು ತಿಂತಿದ್ದೆ, ಅದು ಬೇಡ ಅಂತ ನಾನೀಗ 4 ಚಪಾತಿ ತಿಂದ್ಬಿಟ್ರೆ ಅನ್ನಕ್ಕಿಂತ ಹೆಚ್ಚು ಕಾರ್ಬೋಹೈಡ್ರೇಟ್ ಹೋಯ್ತು ನನ್ನ ದೇಹಕ್ಕೆ. ಹಾಗಾಗಬಾರ್ದು. ಸೊ ಯಾವುದೇ ಧಾನ್ಯಗಳನ್ನ ತಗೊಳ್ಳೋದಾದ್ರೂ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ, ಜಾಸ್ತಿ ತರಕಾರಿಯನ್ನು ಕೊಡಿ. ಆಗ ನಿಮ್ಮ ಸ್ಟೋನ್ ಕೂಡ ಬೇಗ ಕಡಿಮೆ ಆಗ್ತದೆ. ಸ್ಟೋನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ನೀವು ಶುಗರ್ ರೆಗ್ಯುಲೇಟ್ ಮಾಡಿ, ಇದೆಲ್ಲವೂ ಸರಿಯಾಗತ್ತೆ. ಪ್ಯಾಂಕ್ರಿಯಾಟಿಕ್ ಸ್ಟೋನ್ ಕೂಡ ಸರಿಯಾಗತ್ತೆ, ನಿಮ್ಮ ಫ್ಯಾಟಿ ಲಿವರ್ ಕರೆಕ್ಟ್ ಆಗ್ತಾ ಬರುತ್ತೆ.
ಅದು ಮತ್ತೆ ನನಗೆ ಪೀರಿಯಡ್ಸ್ ಆಗುವ ಒಂದು 10 ದಿನದ ಮೊದಲು ಗ್ರೀನ್ ಗ್ರೀನ್ ಇದಾಗುತ್ತೆ, ನೋವಾಗುತ್ತೆ ಸ್ವಲ್ಪ, ಮತ್ತೆ ತನ್ನಷ್ಟಕ್ಕೆ ಅದು ಹೋಗುತ್ತೆ.
ಯಾಕಂದ್ರೆ ಅದೇ ಬ್ಲಡ್ ಅಲ್ಲಿ ಪಾಪ ಬ್ಲಡ್ ತುಂಬಾ ಕಷ್ಟಪಡ್ತಿದೆ ಅಂತ ನಿಮ್ಮ ದೇಹದಲ್ಲಿ ಬ್ಲಡ್ ಎಲ್ಲ ಪೋಷಕಾಂಶಗಳನ್ನ ಆಯಾ ಜೀವಕೋಶಕ್ಕೆ ತಲುಪಿಸ್ಲಿಕ್ಕೆ ಕಷ್ಟಪಡ್ತಿದೆ. ಜೀವಕೋಶಗಳೆಲ್ಲ ಅದನ್ನ ಇನ್ಸುಲಿನ್ ರೆಸಿಸ್ಟೆನ್ಸ್ ಆದಾಗ ಅದೇನಾಗುತ್ತೆ, ರಕ್ತದಲ್ಲಿ ಉಳ್ಕೊಳ್ತದೆ. ರಕ್ತದಲ್ಲಿ ರಕ್ತಕ್ಕೆ ಟಾಕ್ಸಿನ್ ಆಗತ್ತದು. ಈಗ ಅತಿಯಾದ್ರೆ ಅಮೃತವು ವಿಷ ಅಂದಾಗ ನಾವು ತಿನ್ನುವುದು ಹೆಲ್ದಿ ತಿನ್ನುವುದು, ಅನ್ಹೆಲ್ದಿನೂ ತಿನ್ನುವುದು, ಮತ್ತೆ ಹೆಲ್ದಿನೂ ಕುಡಿಯೋದು, ಹಿಂಗೆಲ್ಲ ಮಾಡ್ತಾ ಬಂದಾಗ ಆ ರಕ್ತದಲ್ಲಿ ಒಂದಿಷ್ಟು ನರಿಶ್ಮೆಂಟ್ಗಳು ಅದು ಜೀವಕೋಶಕ್ಕೆ ಕಳಿಸ್ಲಕ್ಕಾಗದೆ ತಾನು ಇಟ್ಕೊಂಡಾಗ ಅದು ಟಾಕ್ಸಿನ್ ಆಗತ್ತೆ. ಆ ಟಾಕ್ಸಿನ್ ಮೊಲಿಕ್ಯೂಲ್ಸ್ಗಳ ಲೋಡ್ ಜಾಸ್ತಿ ಆಗ್ತಾ ಬಂದಾಗ ಈ ತರಹದ ಸಿಂಪ್ಟಮ್ಸ್ಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದ್ರ ಬಗ್ಗೆ ಭಯ ಪಡೋದು ಬೇಡ, ಅದೆಂತ ದೊಡ್ಡ ರೋಗ ಅಲ್ಲ ಅದು. ಆದ್ರೆ ಅದನ್ನ ಸರಿ ಮಾಡದಿದ್ರೆ ದೊಡ್ಡ ರೋಗವಾಗಿ ಕನ್ವರ್ಟ್ ಆಗ್ಲಿಕ್ಕೆ ಜಾಸ್ತಿ ಸಮಯ ಬೇಕಾಗೋದಿಲ್ಲ. ಅಂತ ಸೊ ಸರಿ ಮಾಡುವ, ಎಲ್ಲದನ್ನ ಸರಿ ಮಾಡುವ, ನೀವೆಂತ ಭಯ ಮಾಡಬೇಡಿ, ಹೆದರಬೇಡಿ. ಆದ್ರೆ ಭಯ ಪಡಬಾರ್ದು ಅಂದ್ರೆ ಅದರ ಅರ್ಥ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬಾರ್ದು ಅಂತಲ್ಲ. ಸ್ಟ್ರಿಕ್ಟ್ ಆಗಿ ಡಯಟ್ ಸ್ಟ್ರಿಕ್ಟ್ ಆಗಿ ಮಾಡಲೇಬೇಕು. ನೋಡಿ, ನಿಮ್ಮ ಇದನ್ನ ನಾಡಿ ಪರೀಕ್ಷೆ ಕಾರ್ಡನ್ನು ನಾವು ನೋಡಿದಾಗ ಇದರಲ್ಲಿ ನೀವು ಡಯಟ್ ಅನ್ನ ನೀಟಾಗಿ ಫಾಲೋ ಮಾಡ್ತಿಲ್ಲ ಅಂತವೇ ಇಷ್ಟು ವ್ಯತ್ಯಾಸ ಕಾಣ್ತಾ ಇರೋದು. ವಾತದೋಷ ನೋಡಿ 4 ಉಂಟು. ವಾತದೋಷ ಇಷ್ಟು ಡಿಸ್ಟರ್ಬ್ ಇದ್ದಾಗ ಅದು ಎಲ್ಲ ಚಟುವಟಿಕೆಗಳನ್ನ ಹಾಳು ಮಾಡ್ತಾ ಬರ್ತದೆ. ದೇಹದ ಅಬ್ಸಾರ್ಪ್ಷನ್ನು, ಮೆಕ್ಯಾನಿಸಮು ಎಲ್ಲ, ಈಗ ಈವನ್ ನರ್ವ್ ಕಂಡಕ್ಷನ್ನು, ನರಮಂಡಲದ ಒಂದು ಶಕ್ತಿ ಸಾಮರ್ಥ್ಯ ಏನಿದೆ ಎಲ್ಲವನ್ನ ಅದು ಹಾಳು ಮಾಡ್ತಾ ಬರ್ತದೆ. ಮತ್ತೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಟೆನ್ಷನ್ ಆಗೋದು, ಕೋಪ ಬರುದು, ಸಿಟ್ಟು ಬರುದು, ಅಳು ಬರುದು, ಇಂಥದ್ದೆಲ್ಲ ಜಾಸ್ತಿ ಸಾಧ್ಯತೆ ಇರ್ತದೆ. ಎಂತ ಗೊತ್ತಾ, ವಾತ ನೇಚರ್ ಹೇಗೆ ಅಂತಂದ್ರೆ, ಬೇಸಿಕಲಿ ವಾತ ನಮ್ಮ ದೇಹದಲ್ಲಿ ನಾರ್ಮಲ್ ಆಗಿದ್ದಾಗ ಅದು ನಮ್ಮನ್ನ ತುಂಬಾ ಆಕ್ಟಿವ್ ಆಗಿಡುತ್ತೆ, ತುಂಬಾ ಎನರ್ಜೆಟಿಕ್. ಈಗ ನೀವೇ ನಿಮ್ಮ ಮೊದಲಿನ ಸ್ಟೇಟ್ ನೆನ್ಪು ಮಾಡ್ಕೊಳ್ಳಿ, ಫುಲ್ ಆಕ್ಟಿವ್, ಎನರ್ಜೆಟಿಕ್, ತುಂಬಾ ಬೇಗ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ತುಂಬಾ ಎಲ್ಲರ ಜೊತೆ ಮಿಂಗಲ್ ಆಗೋದು, ಈ ತರ ನೇಚರ್ ವಾತ ನಾರ್ಮಲ್ ಇದ್ದಾಗ.
ಹ್ಮ್.
ಬಟ್ ಅದೇ ವಾತ ಡಿಸ್ಟರ್ಬ್ ಆದಾಗ ನಮ್ಗೆ ಏನ್ ಮಾಡುತ್ತೆ, ಓವರ್ ಥಿಂಕಿಂಗ್ ಅನ್ನ ಕೊಡುತ್ತೆ, ಕನ್ಫ್ಯೂಷನ್ ಅನ್ನ ಕೊಡುತ್ತೆ. ಒಮ್ಮೊಮ್ಮೆ ಗೊಂದಲ, ಒಮ್ಮೆ ಆತಂಕ, ಒಮ್ಮೆ ನಮ್ಗೆ ಈಗೋ ಅನಿಸ್ಬೋದು, ಒಮ್ಮೆ ನಮ್ಗೆ ಕೀಳರಿಮೆ ಅನಿಸ್ಬೋದು, ಒಮ್ಮೆ ಏನೋ ಒಂಥರ ಕನ್ಫ್ಯೂಷನ್, ಯಾರು ಬೇಡ ಅಂತ ಅನಿಸೋದು, ಹೀಗೆಲ್ಲ ಆಗ್ತದೆ.
ಅದೇ ನನಗೆ ಯಾರು ಬೇಡ. ಹ್ಮ್.
ಇದೆಲ್ಲ ಆಗೋದು ಅವರು ಬೇಕು ಅಂತ ಮಾಡ್ಕೊಳ್ಳೋದಲ್ಲ, ಅವರ ಈ ವಾತ ಡಿಸ್ಟರ್ಬ್ ಆಗಿರೋದ್ರಿಂದ ವಾತದೋಷ ಆ ರೀತಿ ಸಿಂಪ್ಟಮ್ಸ್ ಅನ್ನ ಕೊಡುತ್ತೆ.
ಹ್ಮ್.
ಎಷ್ಟೆಲ್ಲ ಜನ ನಾನು ನೋಡಿದ್ದೀನಿ, ಇದೆಲ್ಲ ಮಾನಸಿಕ ಅಂತ ಅನ್ಕೋಬಿಡ್ತಾರೆ, ಬಟ್ ಫಿಸಿಕಲಿ ಟ್ರೀಟ್ಮೆಂಟ್ ಕೊಟ್ರೆ ಸರಿ ಹೋಗತ್ತದು.
ಹ್ಮ್. ಸರಿ ಹೋಗುತ್ತೆ.
ಅಂದ್ರೆ ವಾತದೋಷ ನಮ್ಮ ದೇಹದಲ್ಲಿ ಡಿಸ್ಟರ್ಬ್ ಆದಾಗ ಇಂಥ ಸಿಂಪ್ಟಮ್ಸ್ ಗಳನ್ನ ಕೊಡುತ್ತೆ.
ಹ್ಮ್.
ಇದೆಲ್ಲ ಒಂದು ಸಿಂಪ್ಟಮ್. ಆದ್ರೆ ಈಗ ಅದನ್ನ ಬರೀ ಒಂದು ಓವರ್ ಥಿಂಕಿಂಗ್, ಆಂಗ್ಸೈಟಿ ಅಂತ ರೋಗವಾಗಿ ನೋಡ್ತೇವೆ ನಾವು. ಬಟ್ ಅದು ಫಿಸಿಕಲಿ ಇರುವಂತಹ ವಾತದೋಷದ ಡಿಸ್ಟರ್ಬೆನ್ಸ್ನ ಒಂದು ಲಕ್ಷಣ. ಸರಿ ಮಾಡಕ್ಕಾಗತ್ತೆ, ಎಂತ ತೊಂದರೆ ಇಲ್ಲ. ಅದೆಲ್ಲ ಹೀಗಾಗ್ತದೆ, ಎಲ್ಲರಿಗಾಗ್ತದೆ. You are not the only one. ಅಂದ್ರೆ ಅಯ್ಯೋ ನನ್ನ ಒಬ್ಳೆ ನಾನೇ ಸರಿ ಇಲ್ಲ ಹಾಗೆಲ್ಲ ಅನ್ಕೋಬೇಡಿ. ಎಲ್ಲರಿಗೆ ಇಂಥದೆಲ್ಲ ಆಗ್ತದೆ ಅಂಡ್ ಅದು ಸರಿನೂ ಆಗ್ತದೆ, ಗೊತ್ತಾಯ್ತಾ?
ಹ್ಮ್.